ಪ್ರಿಯ ವೀಕ್ಷಕರೇ, ರಾಜಕೀಯ ರಾಜಕಾರಣಿಗಳು, ದೇಶ, ಕೇಂದ್ರ, ರಾಜ್ಯ, ಕ್ಷೇತ್ರ, ಹೋರಾಟ, ಸಮಾಜ ಸೇವೆ, ಸತ್ಯ, ಶ್ರದ್ಧೆ, ನಿಷ್ಠೆ, ಸ್ನೇಹ, ಸ್ಪಂದನೆ, ಕಾಳಜಿ, ಆದರ್ಶ, ಸ್ವಾಭಿಮಾನ, ಆಸಕ್ತಿ, ಆಲೋಚನೆ, ಆತ್ಮವಿಶ್ವಾಸ, ಪ್ರಾಮಾಣಿಕತೆ, ದಕ್ಷತೆ, ವ್ಯವಸ್ಥೆ, ಅವ್ಯವಸ್ಥೆ, ಚಿಂತನೆ, ಅಭಿವೃದ್ಧಿ, ನಡೆ, ನುಡಿ, ಏಳು ಬೀಳು, ಭೂತ, ವರ್ತಮಾನ, ಭವಿಷ್ಯ ಇವೆಲ್ಲ ಮಹತ್ವಪೂರ್ಣ ರಾಜಕೀಯದ ವಿಷಯಗಳೊಂದಿಗೆ ನಿಮ್ಮೆಲ್ಲರ ಸಮ್ಮುಖದಲ್ಲಿ ನಮ್ಮ ದೇಶದ ಒಂದು ಕ್ಷೇತ್ರದ ಜನಪ್ರತಿನಿಧಿಯ, ಜನನಾಯಕರ ರಾಜಕೀಯೇತರ ಜೀವನ ಮತ್ತು ಅವರ ಒಂದು ಉನ್ನತ ಸಾಮಾಜಿಕ ವ್ಯವಸ್ಥೆಗಾಗಿ ಪಡೆದಿರುವಂತಹ ಹಾಗೂ ಪಡೆಯುತ್ತಿರುವಂತಹ ಶ್ರಮ ಮತ್ತು ಅವರ ಕೆಲಸ ಕಾರ್ಯಗಳನ್ನೆಲ್ಲ ಪರಿಗಣಿಸಿ ತಮ್ಮೆಲ್ಲರ ಮುಂದೆ ತರುವುದೇ ನಮ್ಮ national politics politicians in India dot com at social ಮೀಡಿಯಾದ ಮೂಲ ಉದ್ದೇಶ. ನಮ್ಮ ಇವತ್ತಿನ ವಿಶೇಷವಾದ ಸಂದರ್ಶನದಲ್ಲಿ ನಮ್ಮ ಜೊತೆ ಇದ್ದಾರೆ ಬೆಂಗಳೂರು ನಗರ ಜಿಲ್ಲೆಯ ಆನೇಕಲ್ ವಿಧಾನಸಭಾ ಮತಕ್ಷೇತ್ರದ ಬಿಲ್ಲಾಪುರ ಗ್ರಾಮ ಪಂಚಾಯಿತಿಯ ಎರಡನೇ ಬಾರಿ ಆಯ್ಕೆಯಾಗಿರುವಂತಹ ಸದಸ್ಯರು ಹಾಗೂ ಹಂದೇನಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಮಾಜಿ ಉಪಾಧ್ಯಕ್ಷರಾಗಿ ಕರ್ತವ್ಯವನ್ನು ನಿರ್ವಹಿಸಿದ್ದಾರೆ ಹಾಗೂ ಮೂರು ಬಾರಿ ಸದಸ್ಯರಾಗಿ ಕರ್ತವ್ಯವನ್ನು ನಿರ್ವಹಿಸಿದ್ದಾರೆ ಹಂದೇನಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ. ಮತ್ತೆ ಸರಿಸುಮಾರು ಒಂದು ನಲವತ್ತು ವರ್ಷಗಳಿಂದ ನಿರಂತರ ಒಂದು ಹಾಲಿನ ತ್ಯಾವಕ್ನಹಳ್ಳಿ ಹಾಲಿನ ಡೈರಿಯಲ್ಲಿ ಕಾರ್ಯದರ್ಶಿಯಾಗಿ ಕೂಡ ತಮ್ಮ ಒಂದು ಸೇವೆಯನ್ನು ಸಲ್ಲಿಸಿದ್ದಾರೆ. ಬಿಲ್ಲಾಪುರ ಗ್ರಾಮ ವ್ಯಾಪ್ತಿಯಲ್ಲಿ ಬರುವಂತಹ ಬಿಲ್ಲಾಪುರ ಹಾಲು ಉತ್ಪಾದಕರ ಸಹಕಾರಿ ಸಂಘದಲ್ಲೂ ಕೂಡ ಒಂದು ಐದು ವರ್ಷ ಅವರ ಒಂದು ಸೇವೆಯನ್ನು ಸಲ್ಲಿಸಿದ್ದಾರೆ. ಮತ್ತೆ ಬಿಜೆಪಿ ಪಕ್ಷದ ಮುಖಂಡರಾಗಿ ಹಾಗೆ ನಲವತ್ತು ವರ್ಷಗಳಿಂದ ನಿರಂತರ ಸಮಾಜ ಸೇವೆಗಳನ್ನು ಮಾಡ್ಕೊಂಡ್ಬಂದಿರುವಂತಹ ಈ ಭಾಗದ ಸಮಾಜ ಸೇವಕರಾದ ಸನ್ಮಾನ್ಯ ಶ್ರೀ ಜೆ ವೆಂಕಟಸ್ವಾಮಿ ರೆಡ್ಡಿ ಸರ್ ಅವರು ನಮ್ಮ ಉಪಸ್ಥಿತಿಯಲ್ಲಿದ್ದಾರೆ. ಇವರಿಗೆ ನಮ್ಮ politicians in India dot com at social media ಪರವಾಗಿ ಸರ್ ಹಾರ್ದಿಕವಾದ ಸ್ವಾಗತ.
ಎಲ್ಲರಿಗೂ ನಮಸ್ಕಾರ.
ಸರ್, ನಮ್ಮ ಒಂದು ಮಾತುಗಳು ಪ್ರಾರಂಭಕ್ಕಿಂತ ಮುಂಚೆ ನಿಮ್ಮ ಒಂದು ಸಣ್ಣ ಕಿರು ಪರಿಚಯ ಕೊಡಿ ಸರ್ ನಮ್ಮ ವೀಕ್ಷಕರ ಮುಂದೆ.
ನಾನು ವೆಂಕಟಸ್ವಾಮಿ ರೆಡ್ಡಿ ಅಂತ, ಬಿಲ್ಲಾಪುರ ಹಾಲಿ ಗ್ರಾಮ ಪಂಚಾಯತಿ ಸದಸ್ಯರು.
ಹ್ಮ್ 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 ಹ್ಮ್
ಇದೇ ಗ್ರಾಮದಲ್ಲಿ ಹುಟ್ಟಿ ಬೆಳೆದು ನಾನು ಸುಮಾರು ನಲವತ್ತು ವರ್ಷದಿಂದ ಸಮಾಜ ಸೇವಕನಾಗಿ ದುಡಿದುಕೊಂಡು ಬಂದಿರ್ತೇನೆ.
ಸರ್, ಈ ಒಂದು ರಾಜಕೀಯದ ವ್ಯವಸ್ಥೆಗೆ ತಾವು ಪಾದಾರ್ಪಣೆ ಮಾಡಿದ್ದು ಯಾವಾಗ ಮತ್ತು ಹೇಗೆ ಅಂತ ತಿಳಿಸಿ ಸರ್.
ನಾನು ಸಾವಿರದ ಒಂಬೈನೂರ ಎಂಬತ್ತನೇ ಇಸ್ವಿಯಲ್ಲಿ ಹಾಲನ್ ಡೈರಿ ಕಾರ್ಯದರ್ಶಿಯಾಗಿ ಸೇರಿಕೊಂಡು ಟೂ ತೌಸಂಡ್ ತರ್ಟೀನ್ವರೆಗೂ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸಿಕೊಂಡು, ಅಲ್ಲಿಂದ ನಾವು ಹಾಲು ಉತ್ಪಾದಕರಿಗೆ ಹಾಲಿನ ಸೊಸೈಟಿಯ ಬಗ್ಗೆ ಅವರಿಗೆ ಹಸುಗಳನ್ನು ಕೊಡಿಸ್ಕೊಟ್ಟು, ಸಾಲ ಆಡಿಸ್ಕೊಟ್ಕೊಟ್ಟು ಹಾಲು ಉತ್ಪಾದನೆ ಹೆಚ್ಚು ಮಾಡಿ ಜನಗಳ ಸೇವೆ ಮಾಡ್ಕೊಂಡು ಬಂದು ಈಗ ಯಾವ ಬಿಲ್ಲಾಪುರ ಗ್ರಾಮ ಪಂಚಾಯತಿಯಲ್ಲಿ ಮೆಂಬರ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ.
ಹ್ಮ್ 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 ಸರ್, ತಾವು ಹಿಂದೆ ಇದ್ದಿದ್ದು ಈ ಬಿಲ್ಲಾಪುರ ಗ್ರಾಮ ಪಂಚಾಯತಿ ಇರಲಿಲ್ಲ ಹತ್ತು ವರ್ಷದ ಹಿಂದೆ, ಅದು ಹಂದೇನಹಳ್ಳಿಗೆ ಸೇರಿತ್ತು.
ಹೌದು.
ಈಗ ಹತ್ತು ವರ್ಷದ ಇತ್ತೀಚೆಗೆ ಈ ಒಂದು ಪಂಚಾಯತಿ ಆಗಿದೆ.
ಹೌದು. ಹೌದು.
ಸರ್, ತಾವು ಅಲ್ಲಿ ಮೂರು ಬಾರಿ ಹಂದೇನಹಳ್ಳಿ ಪಂಚಾಯತಿಯಲ್ಲಿ ಮೂರು ಬಾರಿ ಸದಸ್ಯರಾಗಿ, ಈ ಬಿಲ್ಲಾಪುರದಲ್ಲಿ ಎರಡು ಬಾರಿ ಸದಸ್ಯರಾಗಿ, ಒಂದು ಬಾರಿ ಉಪಾಧ್ಯಕ್ಷರಾಗಿದ್ದೀರಾ.
ಹೌದು.
ಸರ್, ನಿಮಗೆ ಜನ ಕೇಳದೆ ಮೂಲಭೂತ ಸೌಕರ್ಯ ಮೂಲಭೂತ ಸೌಕರ್ಯವನ್ನು ಯಾವ ರೀತಿ ಒದಗಿಸಿದಿರಾ ಸರ್ ನಿಮ್ಮ ಒಂದು ಜನರಿಗೆ?
ನಾನು ಹೇಳ್ಬೇಕಂದ್ರೆ ನಮ್ಮ ಗ್ರಾಮ ನಮ್ಮ ಪಂಚಾಯತಿ ಲಿಮಿಟ್ ಬರೋಕ್ ಮುಂಚೆ ಅಂದರೆ ಅಂದರೆ ನೈನ್ಟೀನ್ ನೈನ್ಟೀನ್ ನೈಂಟಿ ಫೋರಲ್ಲಿ ಆಕ್ಟ್ ಬಂದು ಪಂಚಾಯತಿ ಚುನಾವಣೆ ಆಯಿತು. ಹಂಗೆ ನಾನು ಸದಸ್ಯನಾಗಿ ಫಸ್ಟ್ ನೈಂಟಿ ಫೋರಲ್ಲಿ ಆಯ್ಕೆ ಆದೆ. ಅಲ್ಲಿಂದ ಹಂದೇನಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಸೇರಿತ್ತು. ನಮ್ಮ ಬಿಲ್ಲಾಪುರ, ಬೂರ್ಕುಂಟೆ, ಅಡಗಾರಕಳ್ಳಿ ಸುಮಾರು ಹತ್ತು ಗ್ರಾಮಗಳು ಹಂದೇನಹಳ್ಳಿ ಪಂಚಾಯತಿಯಲ್ಲಿ ಸೇರಿತ್ತು. ಆಗ್ಲಿಂದನೂ ಮೂಲಭೂತ ಸೌಕರ್ಯಗಳ ಬಗ್ಗೆ ನಮ್ಮ ಗ್ರಾಮಕ್ಕೆ ಏನೇನು ಅವಶ್ಯಕತೆ ಇದೆಯೋ ಅನ್ನೋ ಕಾನೂನು ಸಮೇತವಾಗಿ ಒಂದರಿಂದ ಒಂದು ಒಂದರಿಂದ ಒಂದು ಮಾಡಿಕೊಂಡು ಗ್ರಾಮಕ್ಕೆ ಒಳ್ಳೆ ಇದು ಮಾಡ್ಕೊಂಡು ಬಂದಿದ್ದೀವಿ. ಮುಂದೆ ಹೇಳ್ಬೇಕಂದ್ರೆ ನಮ್ಮ ಗ್ರಾಮದಲ್ಲಿ ಇದ್ದಿದ್ದ ಪರಿಸ್ಥಿತಿ ಹೇಳ್ಬೇಕಂದ್ರೆ ಓಡಾಡೋಕೆ ಕೂಡ ಜನ ಓಡಾಡೋಕೆ ಕೂಡ ಆಗ್ತಾ ಇರಲಿಲ್ಲ, ರಸ್ತೆಗಳು ಆ ಥರ ಇತ್ತು. ಚ ಒಂದು ಚರಂಡಿ ಇರಲಿಲ್ಲ, ಒಂದು ದೀಪದ ವ್ಯವಸ್ಥೆ ಇರಲಿಲ್ಲ. ಆವಾಗಲಿಂದನೂ ವರ್ಷ ವರ್ಷ ಹಂತ ಹಂತವಾಗಿ ಅದು ಬಂದಿದ್ದು ಫಂಡಲ್ಲಿ ನಮ್ಮ ಗ್ರ್ಯಾಂಟ್ ಏನು ಬರ್ತಾ ಇತ್ತು ಅದರಲ್ಲಿ ಯಾವುದು ಯಾವುದು ಪ್ರೇರೇಪಣೆ ಕೊಡಬೇಕು, ಯಾವ್ದು ಇದು ಮಾಡಬೇಕು ಅಂತೇಳಿ ಹಂತ ಹಂತವಾಗಿ ಮುಗಿಸ್ಕೊಂಡು ಇದುವರೆಗೂ ನಡ್ಸ್ಕೊಂಡು ಬಂದಿದ್ದೀವಿ. ಮುಂದೆ ಹಂದೇನಹಳ್ಳಿ ಪಂಚಾಯತ್ ಇದ್ದಾಗ ನಮ್ಮ ಹಂದೇನಹಳ್ಳಿಗೆ ಹತ್ತು ಗ್ರಾಮ ಒಳಪಟ್ಟಿತ್ತು. ಅದು ಆಮೇಲೆ ಸರ್ಕಾರದವರು ಒಂದು ಕಾನೂನು ವ್ಯವಸ್ಥೆ ತಂದರು ಬೈಫರ್ಕೇಟ್ ಮಾಡೋದಕ್ಕೆ. ಆವಾಗ ನಮ್ಮ ಡಿಸ್ಟೆನ್ಸ್ ಜಾಸ್ತಿ ಅಂತ ಹೇಳ್ಬಿಟ್ಟು ಸರ್ಕಾರದಲ್ಲಿ ಹೋರಾಡಿ ಜಿಲ್ಲಾ ಪಂಚಾಯತಿಗೆ ಹೋಗಿ ಮೀಟಿಂಗ್ ಅಟೆಂಡ್ ಆಗಿ ನಮ್ಮ ಬಿಲ್ಲಾಪುರ ಗ್ರಾಮ ಪಂಚಾಯತಿನ ಸಪ್ರೇಟ್ ಮಾಡಬೇಕಂತ ಮನಸ್ಸಿಟ್ಟು ನಮ್ಮ ಬಿಲ್ಲಾಪುರ ಗ್ರಾಮ ಪಂಚಾಯತಿ, ಬಿಲ್ಲಾಪುರ, ಅಡಿಗಾರಕಳ್ಳಿ, ಬುರುಗುಂಟೆ ಸೇರಿ ಮೂರು ಗ್ರಾಮ ಸೇರಿ ಒಂದು ಪಂಚಾಯತಿಯನ್ನು ಶ್ರಮಪಟ್ಟು ತಂದು ಈಗ ನಡ್ಸ್ಕೊಂಡು ಬರ್ತಾ ಇದ್ದೀವಿ. ಸುಮಾರು ಎಂಟು ವರ್ಷ ಆಯಿತು ಪಂಚಾಯತಿ ಆಗಿ. ಇವಾಗಲೂ ಪರವಾಗಿಲ್ಲ. ಆವಾಗ ಹಿಂದೆ ಅಂದರೆ ಹತ್ತು ಗ್ರಾಮ ಇದ್ದಾಗ ಏನು ಬರ್ತಾ ಇತ್ತು ಬೆನಿಫಿಟಲ್ಲಿ ಅದು ಹತ್ತು ಗ್ರಾಮ್ ಡಿವೈಡ್ ಆಗ್ತಾ ಇತ್ತು. ಆವಾಗ ಏನು ಇದು ಮಾಡೋಕೆ ಆಗ್ತಾ ಇರಲಿಲ್ಲ. ಅದನ್ನೆಲ್ಲ ಯೋಚನೆ ಮಾಡಿಬಿಟ್ಟು ನಾವೇ ಸಪ್ರೇಟ್ ಮಾಡ್ಕೊಂಡ್ಬಂದು ಈಗ ನಮ್ಮ ಬರೋ ವರಮಾನದಲ್ಲಿ ನಮ್ಮ ಮೂರು ಗ್ರಾಮ ಮಾತ್ರ ಸೀಮಿತ, ಅದರಲ್ಲಿ ಇಂಪ್ರೂವ್ಮೆಂಟ್ ಮಾಡೋಕೆ ಅನುಕೂಲ ಆಗ್ತಾ ಅಂತ ಹೇಳ್ಬಿಟ್ಟು ಸ್ವಲ್ಪ ಶ್ರಮ ವಹಿಸಿ ಪಂಚಾಯತಿ ಅಂತಂದು ನಡೆಸ್ತಾ ಇದ್ದೀವಿ.
ಸರ್, ಈಗ ಒಂದು ಹದಿನೈದು ಇಪ್ಪತ್ತು ವರ್ಷದ ಹಿಂದೆ ಒಂದು ನಿಮ್ಮ ಒಂದು ಊರು ಭಾಗದಲ್ಲೆಲ್ಲ ಕುಡಿಯೋ ನೀರಿಗೆ ಸುಮಾರು ಸಮಸ್ಯೆ ಇತ್ತು. ತಾವು ಮೂವತ್ತು ವರ್ಷದಿಂದ ಈ ಒಂದು ರಾಜಕೀಯದ ವ್ಯವಸ್ಥೆಯಲ್ಲಿ ಚುನಾಯಿತ ಸದಸ್ಯರಾಗಿ ಐದು ಬಾರಿ ಕುಡಿಯೋ ನೀರಿಗೆ ಯಾವ ರೀತಿ ಆದ್ಯತೆ ಕೊಟ್ರಿ? ಈಗ ವ್ಯವಸ್ಥೆ ಹೇಗಿದೆ ಸರ್ ಕುಡಿಯೋ ನೀರಿಂದು?
ಅದ್ರ ಬಗ್ಗೆ ಹೇಳ್ಬೇಕಂದ್ರೆ ಅದು ಭಾರಿ ಇದು ಹಿಂದೆ ನಮ್ಮ ಕುಡಿಯಕ್ಕೆ ನೀರಿಗೆ ಭಾರಿ ಅವಸ್ಥೆ ಪಡ್ತಾ ಇದ್ದೀವಿ ಇಲ್ಲಿ. ಸುಮಾರು ವರ್ಷಕ್ಕೆ ಕಮ್ಮಿ ಕನಿಷ್ಠ ಪಕ್ಷ ಸರ್ಕಾರದಲ್ಲಿ ಹೋರಾಡಿ ನಾಲ್ಕೈದು ಬೋರ್ ಫೇಲ್ಯೂರ್ ಆಗ್ತಾನೆ ಇದ್ವು. ಒಂದ್ಸಲ ಇದೇ ಸಲ ಒಂದ್ಸಲ ಬಂದು ಬೋರ್ ಬಂದು ಎರಡು ಬೋರ್ ಆಯ್ತು, ಎರಡು ಬೋರ್ ಫೇಲ್ಯೂರ್ ಆಗೋಯ್ತು. ಆವಾಗ ಶಾಸಕರು ನಾರಾಯಣ ಸ್ವಾಮಿ ಅಂತ ಇರಿದ್ರು, ಅವ್ರ ಹತ್ರ ಹೋಗಿ ಕೇಳ್ಕೊಂಡಾಗ ಇಲ್ಲ ಆಗಲ್ಲ, ಎರಡು ಬೋರ್ ಫೇಲ್ಯೂರ್ ಆಗಲ್ಲ ಅಂತ ಹೇಳಿದ್ರು.
ಹ್ಮ್
ಆವಾಗ ಏನೋ ಫೇಲ್ ಆಗಿದ್ದು ಕೇಸಿಂಗ್ ಕಿತ್ತು ಆ ಕಡೆ ಒಂದು ಬೋರ್ ಹಾಕಿ ನಾ ಸ್ವಂತ ಕಾಸಿಂದ ಸ್ವಂತ ಹಣದಿಂದ ಕೊಟ್ಟು ಬೋರ್ ಹಾಕಿ ಬೋರ್ ಕೊರೆಸಿ ಅದೇ ನೀರು ಇವಾಗೂ ಓಡ್ತಾ ಇದೆ. ಇವಾಗ ನೀರಿನ ಸಮಸ್ಯೆ, ಅದ್ರ ಜೊತೆಗೆ ಇನ್ನೂ ಬೋರ್ವೆಲ್ ಹಾಕಿದ್ದಾರೆ, ಹಾಕಿಲ್ಲ ಅಂತ ನಾನು ಹೇಳಿಲ್ಲ, ಇವಾಗಲೂ ಅದರಲ್ಲಿ ನೀರು ಬರ್ತಾ ಇದೆ.
ಹ್ಮ್ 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 ಹ್ಮ್
ಅಂದರೆ ಈಗ ಈ ಸಮಸ್ಯೆ ಏನೂ ಇಲ್ಲ. ಹಿಂದೆ ಭಾರಿ ಕಷ್ಟ ಬ ಅನುಭವಿಸಿದ್ವಿ ನೀರಿಗೆ ನಾವು.
ಹ್ಮ್
ಬಿಲ್ಲಾಪುರದಲ್ಲಿ ನೀರು ಬಿಲ್ಲಾಪುರ ಬುರ್ಕೊಂಡು ಸೇರು ಇದ್ದಿದ್ರು, ಇಲ್ಲಿಂದಾನೇ ಹೋಗ್ತಾ ಇದ್ರು ಬುರ್ಕುಂಟೆಗೆ ನೀರು.
ಹ್ಮ್
ಮಿನಿ ಟ್ಯಾಂಕ್ಗಳು ಮಾಡಿದಾಗ ಕೂಡ ನಾವೇ ನಿಂತು ಮಿನಿ ಟ್ಯಾಂಕ್ಗಳು ಮಾಡಿಸಿ ಇಲ್ಲಿಂದ ಪೈಪ್ ಪಂಪ್ ಹೊಡೆದು ನೀರು ಕೊಟ್ಬಿಡ್ತಾ ಇದ್ವಿ ಬುರ್ಕುಂಟೆ ಗ್ರಾಮಕ್ಕೆ. ಅಂಥ ಪರಿಸ್ಥಿತಿ ಇತ್ತು.
ಹ್ಮ್ ಹ್ಮ್ ಈಗಿನ ಪ್ರಸ್ತುತ ಸಂದರ್ಭದಲ್ಲಿ
ಈಗಿನ ಪ್ರಸ್ತುತ ಸಮಯದಲ್ಲಿ ನೀರಿಗೇನು ಸಮಸ್ಯೆ ಇಲ್ಲ, ಚೆನ್ನಾಗಿದೆ.
ಹ್ಮ್
ಅದೇ ಒಂದು ರತ್ನಾಜಿ ರೆಡ್ಡಿ ಜಿಲ್ಲಾ ಪಂಚಾಯತಿ ಅಧ್ಯಕ್ಷರಾಗಿದ್ದರು. ಆ ಕಾಲ ಅವ್ರ ಕಾಲದಲ್ಲಿ ಒಂದು ಓವರ್ ಟ್ಯಾಂಕ್ ಮಾಡಿಸಿದ್ವಿ.
ಹ್ಮ್ ಹ್ಮ್
ಆ ಓವರ್ ಟ್ಯಾಂಕ್ ಮಾಡಿಸಿದಾಗಿನಿಂದ ಇವಾಗೇನು ನೀರು ಪರವಾಗಿಲ್ಲ, ನೀರಿನ ಸಮಸ್ಯೆ ಈಗ ನಮ್ಮ ವ್ಯಾಪ್ತಿಯಲ್ಲಿ ಏನು ತೊಂದರೆ ಇಲ್ಲ.
ಸರ್, ಕೇಂದ್ರ ಸರ್ಕಾರದ ಒಂದು ಯೋಜನೆ ಇದೆ ನೀರಿಗಾಗಿ, ಜಲ್ ಜೀವನ್ ಮಿಷನ್ ಅಂತ.
ಹ್ಞೂ ಹ್ಞೂ
ಈ ಒಂದು ಯೋಜನೆಯ ಕೆಲಸ ಕಾಮಗಾರಿ ನಿಮ್ಮ ಒಂದು ಪಂಚಾಯತಿಯಲ್ಲಿ ಆಗಿದೆಯಾ ಸರ್?
ನಮ್ಮ ಪಂಚಾಯತಿಯಲ್ಲಿ ಅಡ್ಗಾರ್ ಕಲ್ಲಲ್ಲಿ ಸ್ಟಾರ್ಟ್ ಮಾಡಿ ಎಲ್ಲ ಇವಾಗ ನಲ್ಲಿ ಫಿಟ್ ಮಾಡೋ ಸ್ಟೇಜಲ್ಲಿದೆ.
ಹ್ಮ್
ಬಿಲ್ಲಾಪುರ ಮತ್ತು ಬೂರ್ಕುಂಟೆಯಲ್ಲಿ ಓವರ್ ಟ್ಯಾಂಕು ಅದೇ ಜಗ್ಜೀವನ್ ಇದರಲ್ಲೇ ಓವರ್ ಟ್ಯಾಂಕು ಕಟ್ತಾ ಇದ್ದಾರೆ.
ಹ್ಮ್ ಹ್ಮ್
ನಮ್ಮ ಗ್ರಾಮದಲ್ಲಿನೂ ಕೆಲಸ ಶುರು ಮಾಡಿದ್ದಾರೆ ಜಗ್ಜೀವನ್.
ಸರ್, ಯಾವುದೇ ಒಂದು ಕ್ಷೇತ್ರ ಎಷ್ಟೇ ನಿಮ್ಮ ಒಂದು ಮೂಲಭೂತ ಸೌಕರ್ಯ ಕೊಟ್ಟರು ಸಂಪೂರ್ಣವಾಗಿ ಅಭಿವೃದ್ಧಿ ಆಗ್ಬೇಕಂದ್ರೆ ಆ ಕ್ಷೇತ್ರದಲ್ಲಿ ಬರುವ ಶಾಲೆಗಳ ಅಭಿವೃದ್ಧಿ ಅತಿ ಮುಖ್ಯ ಪಾತ್ರ ವಹಿಸುತ್ತೆ ಸರ್.
ಹೌದು ಸರ್, ಹೌದು.
ನೀವು ನಿಮ್ಮ ಒಂದು ಮೂವತ್ತು ವರ್ಷದ ರಾಜಕೀಯ ಜೀವನದಲ್ಲಿ ಯಾವ ರೀತಿ ಶಾಲೆಗಳಿಗೆ ಶಾಲೆಗಳ ಅಭಿವೃದ್ಧಿಗಾಗಿ ಯಾವ ರೀತಿ ಆದ್ಯತೆ ಕೊಟ್ಟಿದ್ದೀರಾ? ಶಿಕ್ಷಣಕ್ಕಾಗಿ ಏನು ಆದ್ಯತೆ ಇದೆ ಸರ್ ತಮ್ಮದು?
ಶಾಲೆ ಅಭಿವೃದ್ಧಿ ಅಂದರೆ ನಮ್ಮ ನಾವು ನೈಂಟಿ ಫೋರಲ್ಲಿ ಮೆಂಬರ್ ಆದಾಗ ಒಂದು ಇಂಚು ಛಾವಣಿ ಇದರಲ್ಲಿ ಸ್ಕೂಲ್ ನಡೆಸ್ತಾ ಇದ್ರು.
ಹ್ಮ್
ಅದು ತದನಂತರ ಎರಡು ಬಿಲ್ಡಿಂಗ್ ಕಟ್ಕೊಟ್ಟು ಅವ ಅದಕ್ಕೆ ಶೌಚಾಲಯ ನಿರ್ಮಾಣ ಎಲ್ಲ ಮಾಡಿಸಿ ಈಗ ಚೆನ್ನಾಗಿದೆ, ಸ್ಕೂಲ್ಸ್ಗಳೆಲ್ಲ ಚೆನ್ನಾಗಿದೆ.
ಹ್ಮ್ ಹ್ಮ್
ಬಟ್ ಅಲ್ಲಿ ಏನೇ ಮಾಸ್ಟರ್ಗಳು ಮೇಡಮ್ನವರು ಏನಾನ ಹೇಳಿದ್ರೆ ಅದಕ್ಕೆ ಸ್ಪಂದನೆ ಕೊಟ್ಟು ಅವ್ರಿಗೆ ಏನು ಸಲಕರಣೆಗಳು ಬೇಕೋ ಅದು ಒದಗಿಸ್ಕೊಂಡು ನಮ್ಮ ಕೈಲಾದಷ್ಟು ನಾವು ಸಪೋರ್ಟ್ ಮಾಡ್ಕೊಂಡು ಬಂದಿದ್ವಿ. ಶಿಕ್ಷಣದ ಬಗ್ಗೆ ಅಷ್ಟೇ, ಮೂಲಭೂತ ಸೌಕರ್ಯಗಳ ಬಗ್ಗೆ ಅಷ್ಟೇ, ಸ್ವಚ್ಛತೆಯ ಬಗ್ಗೆ ಅಷ್ಟೇ. ಇವಾಗ ಎಲ್ಲ ಒಂದು ನಾರ್ಮಲ್ ಆಗಿ ಬಂದಿದೆ.
ಸರ್, ತಾವು ಒಬ್ಬರು ರೈತರಾಗಿ ಈ ಭಾಗದಲ್ಲಿ ನಿಮ್ಮ ಇರುವಂಥ ರೈತರಿಗೆ, ಸಣ್ಣ ರೈತರಿಗೆ ನಿಮ್ಮ ಪಂಚಾಯಿತಿ ವತಿಯಿಂದ ಆಗಿರ್ಬೋದು, ನಿಮ್ಮ ವೈಯಕ್ತಿಕ ಆಗಿರ್ಬೋದು, ಯಾವೆಲ್ಲ ಸೌಕರ್ಯಗಳನ್ನು ಕೊಡಿಸಿದ್ದೀರಾ ಮತ್ತು ಏನು ರೈತರ ಬಗ್ಗೆ ಯಾವ ರೀತಿ ಕಾಳಜಿ ಇದೆ ಸರ್ ನಿಮಗೆ?
ರೈತರ ಬಗ್ಗೆ ಸರ್ಕಾರದಿಂದ ಬರೋ ಇದರಲ್ಲಿ ನಾವು ಗ್ರಾಮ ಸಭೆಗಳಲ್ಲಿ ಅದರಲ್ಲಿ ಹೇಳ್ತೀವಿ. ಅದು ಯೂಸ್ ಮಾಡ್ಕೊಂಡ್ರೆ ಕೆಲವರು ಯೂಸ್ ಮಾಡ್ಕೊಳ್ತಾರೆ, ಕೆಲವರು ಇದಿಲ್ಲ.
ಹ್ಮ್ ಹ್ಮ್ ಹ್ಮ್.
ಬಟ್ ನಮ್ಮ ಕೈಲಾದಷ್ಟು ನಮ್ಮ ಸರ್ಕಾರದಿಂದ ಏನು ಬರ್ತದೆ ಅದು ನಾವು ಜನಗಳಿಗೆ ತಿಳಿಸಿ ಅದನ್ನ ಯೂಸ್ ಮಾಡ್ಕೊಳ್ರಪ್ಪ ಅಂತ ಹೇಳಿ ಅವ್ರಿಗೆ ಇದು ಮಾಡಿ ಸಹಕಾರ.
ಸರ್, ತಾವು ಅಂದ್ಕೊಂಡಂಗೆ ಈ ಒಂದು ಇಪ್ಪತ್ತೈದು ವರ್ಷದಲ್ಲಿ ನೀವು ಮಾಡಿರುವಂಥ ಕೆಲಸಕ್ಕೆ ತೃಪ್ತಿ ಆಗಿದೆಯಾ ಅಥವಾ ಇನ್ನೂ ಏನಾದರೂ ಕೆಲಸ ಕಾರ್ಯ ಇನ್ನೂ ಬಾಕಿ ಇದೆಯಾ ಸರ್ ಈ ಒಂದು ಉಳಿದಿರೋ ಅವಧಿಯಲ್ಲಿ ಮಾಡೋದು?
ಕೆಲಸ ಕಾರ್ಯ ಕೆಲಸಗಳು ಇನ್ನೂ ಉಳಿದಿದೆ ಸರ್.
ಹ್ಮ್ ಹ್ಮ್
ನಮ್ಮ ಇದ್ರ ಪ್ರಕಾರ ಒಂದು ಯು ಜಿ ಡಿ ಆಗಬೇಕು ನಮಗೆ.
ಹ್ಮ್
ಮೇಯ್ನು ಬಂದಿರೋದು ಅದೊಂದು ನಮ್ಮ ಮನಸ್ಸಲ್ಲಿದೆ.
ಹ್ಮ್ ಹ್ಮ್
ನಮ್ಮ ಅಂತ್ಯದೊಳಗೆ ಮುಗಿಸ್ಬಿಟ್ಟು ಒಂದು ಪಂಚಾಯತಿ ಬಿಲ್ಡಿಂಗ್ ಒಂದು ಕಟ್ಟಬೇಕು.
ಹ್ಮ್
ಇವಾಗ ಇರೋ ಬಿಲ್ಡಿಂಗು ನಾವು ಹೊಸದಾಗಿ ಪಂಚಾಯತಿ ಆದಾಗ ನಾವು ಆರು ಸದಸ್ಯರು ಸೇರಿ ಅದನ್ನ ಕಟ್ಟಿಬಿಟ್ಟು ಅದಕ್ಕೆ ಡೈರಿಗೆ ಬಾಡಿಗೆ ಕೊಟ್ಕೊಂಡು ನಡ್ಸ್ಕೊಂಡು ಬರ್ತಾ ಇದೀವಿ. ಮೇಯ್ನ್ ನಮ್ಗೆ ಬಿಲ್ಡಿಂಗ್ ಇಲ್ಲ ಇನ್ನು.
ಹ್ಮ್ ಹ್ಮ್
ಈ ಹಿಂದಿನ ವರ್ಷದಲ್ಲಿ ಐವತ್ಮೂರು ಲಕ್ಷ ಕೊಟ್ಟು ಒಂದು ಸೈಟ್ ಪರ್ಚೇಸ್ ಮಾಡ್ಕೊಂಡಿದ್ದೀವಿ ಸ ಬಿಲ್ಡಿಂಗ್ ಕಟ್ಟೋದಕ್ಕೆ ಸೊಸೈಟಿ ಸ ಪಂಚಾಯತಿ ಹಣದಲ್ಲೇ.
ಹ್ಮ್ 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 ಹ್ಮ್
ಅದೇನಾನ ಮಾಡಿ ಈ ಸಲ ಬಿಲ್ಡಿಂಗ್ ಕಟ್ಟಬೇಕಂತ ಪ್ರಯತ್ನ ಮಾಡಿ U G D plus building, ಇನ್ನು ಸಣ್ಣ ಪುಟ್ಟ ಕೆಲಸಗಳು ಎಲ್ಲ ಮುಕ್ಕಾಲು ಭಾಗ ಆಗಿ ಬಂದಿವೆ.
ಹ್ಮ್
ಏನಂತ ಸಮಸ್ಯೆಗಳಿಲ್ಲ, ಅದನ್ನು ಸಂಪೂರ್ಣವಾಗಿದೆ.
ಎಲ್ಲ ಕೆಲಸ ಸಂಪೂರ್ಣವಾಗಿ ಆಗಿದೆ.
ಇನ್ನು ಮಾಡ್ಬೇಕಾದ್ರೆ ಬರ್ತಾ ಇರ್ತಾವಲ್ಲ, ಎಷ್ಟು ಮಾಡಿದ್ರೂ ಇದ್ದೇ ಇರುತ್ತೆ.
ಹ್ಮ್ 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 ಹ್ಮ್
ಈ ಕ್ಲೀನಿಂಗು, ಅದು ಸ್ವಚ್ಛತೆ, ಸ್ವಚ್ಛತೆ ಬಗ್ಗೆ ನಾವು ಎಷ್ಟು ಮಾಡಿದ್ರು ಸ್ವಚ್ಛತೆ ಮಾಡ್ತಾನೇ ಇರಬೇಕು, ಅದು ಸಹಜ. ಅದು
ಸ್ವಚ್ಛತೆಗಾಗಿ ಕಸ ವಿಲೇವಾರಿ ಘಟಕ ಆಗಿದೆಯಾ ಸರ್ ನಿಮ್ಮಲ್ಲಿ?
ಕಸ ವಿಲೇವಾರಿ ಘಾಟಿಗೆ ಲಾಸ್ಟ್ ಇಯರ್ ಪೂಜೆ ಮಾಡಿ ಅದು ಪ್ರೋಸೆಸ್ಸಲ್ಲಿದೆ. ನಮಗೆ ಕಸ ಕಲೆಕ್ಟ್ ಮಾಡೋದಕ್ಕೆ ಟ್ಯಾಕ್ಸ್ ಇಲ್ಲದೆ ನಮ್ಮ ಪಕ್ಕದಲ್ಲಿ ಇನ್ಫೋಸಿಸ್ ಕಂಪ್ನಿಯವರಿದೆ, ಅವ್ರ ಹತ್ರ ಸಹಕಾರ ತೆಗೆದುಕೊಂಡು ಅವರೇ ಒಂದು ಕೊಡುಗೆ ಕೊಟ್ಟರು, ಯಾವುದು ಟ್ರ್ಯಾಕ್ಟ್ರು ಕಸ ವಿಲೇವಾರಿ ಮಾಡೋದಕ್ಕೆ.
ಹ್ಮ್ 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 ಹ್ಮ್
ಅದು ಬಿಟ್ಟು ಎಕ್ಸೈಡ್ ಫ್ಯಾಕ್ಟ್ರಿಯಿಂದ ಒಂದು ಟಾಟಾ ಎ ಸಿ ಕೊಟ್ಟರು. ಈಗ ನಾವು ಪಂಚಾಯತಿಯಿಂದ ಒಂದು ಆರು ಜನ ಲೇಬರ್ಸ್ ನಿಂತ್ಕೊಂಡು ಡೈಲಿ ಮನೆ ಮನೆ ಹತ್ರ ಹೋಗಿ ಕಸ ಕಲೆಕ್ಟ್ ಮಾಡಿಕೊಂಡು ಅದು ಶಿಫ್ಟ್ ಮಾಡ್ತಾ ಇದ್ದೀವಿ.
ಹ್ಮ್ ಹ್ಮ್ ಸರ್, ಖಂಡಿತ ನಿಮ್ಮ ಒಂದು ಈಗ ಹಾಲಿ ಇರುವಂಥದ್ದು ಪಕ್ಷ ತಮ್ಮ ಒಂದು ಭಾರತೀಯ ಜನತಾ ಪಕ್ಷ.
ಹೌದು,
ಈ ಭಾರತೀಯ ಜನತಾ ಪಕ್ಷದ ಬಗ್ಗೆ ನಮ್ಮ ವೀಕ್ಷಕರಿಗೆ ತಾವು ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್? ನಿಮ್ಮ ಮನಸ್ಸಲ್ಲಿ ಏನು ಬರುತ್ತೆ ಭಾರತೀಯ ಜನತಾ ಪಾರ್ಟಿ ಅಂತ ಹೇಳಿದ ತಕ್ಷಣನೇ, ಅದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ
ಪಕ್ಷ ಅಂದರೆ ಅದು ರಾಜಕೀಯ ಅಂದಮೇಲೆ ಅದು ಅವ್ರ ಮೇಲೆ ಇವ್ರು ಹೇಳೋದು, ಇವ್ರ ಮೇಲೆ ಅವ್ರು ಹೇಳೋದು ಇದ್ದೇ ಇರುತ್ತೆ. ಬಟ್ ಇರೋದ್ರಲ್ಲಿ ನಾವು ಈಗ ಭಾರತೀಯ ಜನತಾ ಪಾರ್ಟಿಯಲ್ಲಿ ಇದ್ದೀವಿ. ನಮ್ಮ ತಿಳಿದ ಮಟ್ಟಿಗೆ ಪರವಾಗಿಲ್ಲ, ಕೆಲವರು ಪರವಾಗಿಲ್ಲ ಅಂತಾರೆ, ಕೆಲವರು ಇದು ಅಂತಾರೆ. ಅದನ್ನ ಏನು ಮಾಡೋಕ್ಕಾಗಲ್ಲ.
ಸರ್? ಖಂಡಿತ ಕೊನೆಯದಾಗಿ, ಕಟ್ಟ ಕಡೆಯದಾಗಿ, ನಿಮ್ಮ ಒಂದು ಕ್ಷೇತ್ರದ ಮತದಾರರು ನಿಮ್ಮನ್ನು ಐದು ಬಾರಿ ಗ್ರಾಮ ಪಂಚಾಯತಿ ಸದಸ್ಯರಾಗಕ್ಕೆ ಒಂದು ಅವಕಾಶ ಮಾಡಿ ಸಹಕಾರವನ್ನು ಕೊಟ್ಟಿದ್ದಾರೆ.
ಹ್ಞೂ
ಅವರಿಗೆ ನಮ್ಮ ಒಂದು ವಾಹಿನಿಯ ಮುಖಾಂತರ ತಾವು ಹೇಳೋದಾದ್ರೂ ಏನು, ಕೇಳೋದಾದ್ರೂ ಏನು?
ಸರ್, ನಾವು ಯಾರೇ ಬರಲಿ ನಮಗೆ ಸಹಕಾರ ನೀಡಿ ನಮ್ಮನ್ನ ಐದು ವರ್ಷದಿಂದ ಐದು ಸಲದಿಂದ ಗೆಲ್ಸ್ಕೊಂಬಂದ್ರೆ ನಾವು ಫಸ್ಟ್ ಹೇಳ್ಬೇಕಾದ್ರೆ ಅವ್ರಿಗೆ ಧನ್ಯವಾದಗಳು ಹೇಳ್ಬೇಕು. ನಾವು ನಮ್ಮ ಮುಖ್ಯವಾಗಿ ಇರ್ಬೇಕಂದ್ರೆ ಅದೇ, ಒಂದು ಸಲನೂ ಸೋಲಂದಿರ ಅವರು ಗೆಲ್ಸ್ಕೊಂಬಂದಕ್ಕೆ ಅವ್ರಿಗೆ ನನ್ನ ಪೂರ್ವಕವಾಗಿ ಧನ್ಯವಾದಗಳು ಹೇಳ್ತೇನೆ.
ಹ್ಮ್ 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 ಹ್ಮ್
ಅವ್ರು ಯಾರೇ ಬರಲಿ ನಮ್ಮ ಹತ್ರ ನಾವೇನು ಅದಕ್ಕೆ ನಾವು ಅದಷ್ಟೇ ಸ್ಪಂದನೆ ಕೊಡ್ತಾ ಇದ್ದೀವಿ. ಏನೋ ಕಷ್ಟ ಅಂತ ಬಂದರೆ ನಮ್ಮ ಕೈಲಾದ ಸಪೋರ್ಟ್ ಮಾಡಿಕೊಂಡು ನಾವು ಬಂದಿದ್ದೀವಿ.
ಸರ್, ಖಂಡಿತ ಇಷ್ಟೊತ್ತು ನಿಮ್ಮ ಒಂದು ರಾಜಕೀಯ ಹಾಗೂ ವೈಯಕ್ತಿಕ ಆಚಾರ ವಿಚಾರಗಳನ್ನು ನಮ್ಮ ಮತ್ತೆ ಹಾಗೂ ನಮ್ಮ ವೀಕ್ಷಕರ ಮುಂದೆ ಹಂಚಿಕೊಂಡಿದ್ದಕ್ಕೆ ನಮ್ಮ politicians in India dot com ವತಿಯಿಂದ ಸರ್ ತಮಗೆ ಧನ್ಯವಾದಗಳು.
ನಮಸ್ಕಾರ.
ತಾವು ಕೇಳಿದ್ರಲ್ಲ ವೀಕ್ಷಕರೇ, ನಮ್ಮ ಇವತ್ತಿನ ವಿಶೇಷವಾದ ಸಂದರ್ಶನದಲ್ಲಿದ್ದರು ಬೆಂಗಳೂರು ನಗರ ಜಿಲ್ಲೆಯ ಆನೇಕಲ್ ವಿಧಾನಸಭಾ ಮತಕ್ಷೇತ್ರದ ಬಿಲ್ಲಾಪುರ ಗ್ರಾಮ ಪಂಚಾಯಿತಿಯ ಹಾಲಿ ಎರಡನೇ ಬಾರಿ ಆಯ್ಕೆಯಾಗಿರುವಂತಹ ಸದಸ್ಯರಾದ ಸನ್ಮಾನ್ಯ ಶ್ರೀ ಜೆ ವೆಂಕಟಸ್ವಾಮಿ ರೆಡ್ಡಿ ಸರ್ ಅವರು ಆಡಿದ ಮಾತುಗಳನ್ನು ತಾವು ಕೇಳಿದ್ರಿ. ಇವರ ಬಗ್ಗೆ ಇನ್ನಷ್ಟು ಮಾಹಿತಿಗಾಗಿ ಹಿಂದೆ ಲಾಗಿನ್ ಆಗಿ W W W dot politicians in India dot ಕಾಮಿಗೆ. ಜೈ ಹಿಂದ್, ಜೈ ಕರ್ನಾಟಕ.